ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ದೇಶದ ಶ್ರೀಮಂತ ಮುಖ್ಯಮಂತ್ರಿಗಳು ಯಾರು ಅನ್ನೋದರ ಪಟ್ಟಿಯನ್ನು ಎ ಡಿ ಆರ್ ಈಗ ಬಿಡುಗಡೆ ಮಾಡಿದೆ. ಈ ಪಟ್ಟಿಯನ್ನು ನೋಡಿ ನನಗೆ ಬಹಳ ಶಾಕ್ ಆಯಿತು. ಯಾಕೆ ಅಂದರೆ ಇದುವರೆಗೂ ನಾವು ಯಾರು ಬಹಳಷ್ಟು ಹಣ ಮಾಡಿದ್ದಾರೆ, ಯಾರು ಶ್ರೀಮಂತ ಮುಖ್ಯಮಂತ್ರಿ ಅಂದುಕೊಂಡಿದ್ದೇವಲ್ಲ, ಅವರು ಬಡ ಮುಖ್ಯಮಂತ್ರಿಗಳಾಗಿದ್ದಾರೆ. ಅದರ ಜೊತೆ ಜೊತೆಗೆ ಅವರ ಆಸ್ತಿ ಕೆಲವೇ ಕೆಲವು ಲಕ್ಷಗಳಾಗಿರೋದು ನಿಜಕ್ಕೂ ಕೂಡ ನನಗೆ ಶಾಕ್ ಆಯಿತು ಗೆಳೆಯರೆ. ಹಾಗಾದರೆ ಯಾರು ಯಾವ ಸ್ಥಾನದಲ್ಲಿದ್ದಾರೆ, ಅದರ ಜೊತೆಗೆ ನಮ್ಮ ಸಿ ಎಂ Siddaramaih ಅವರು ಟಾಪ್ನಲ್ಲಿ ಇದ್ದಾರೆ. ಅಂದರೆ ದೇಶದ ಶ್ರೀಮಂತ ಮುಖ್ಯಮಂತ್ರಿಗಳ ಪಟ್ಟಿಯಲ್ಲಿ ಸಿ ಎಂ Siddaramaih ಅವರು ಟಾಪ್ ಮೋಸ್ಟ್ ಸ್ಥಾನದಲ್ಲಿದ್ದಾರೆ. ಮೈಸೂರಿನಲ್ಲಿ ಮತ್ತು ಕರ್ನಾಟಕದಲ್ಲಿ ನನಗೆ ಸ್ವಂತ ಮನೆಯಿಲ್ಲ ಅಂತ ಹೇಳಿಕೊಂಡಿದ್ದಂತಹ ಸಿ ಎಂ Siddaramaih ಅವರ ಆಸ್ತಿ ಎಷ್ಟಿದೆ, ಸಿ ಎಂ ಸಿದ್ದು ಅವರು ಎಷ್ಟನೇ ಸ್ಥಾನದಲ್ಲಿದ್ದಾರೆ ಮತ್ತು ಯಾವ್ಯಾವ ಸಿ ಎಂ ಯಾವ ಸ್ಥಾನದಲ್ಲಿದ್ದಾರೆ, ಅತಿ ಶ್ರೀಮಂತ ಮುಖ್ಯಮಂತ್ರಿ ಯಾರು ಮತ್ತು ಅತಿ ಬಡವ ಮುಖ್ಯಮಂತ್ರಿ ಯಾರು ಅನ್ನೋದರ ಎ ಡಿ ಆರ್ ಪಟ್ಟಿ ಏನೆಲ್ಲ ಬಿಡುಗಡೆ ಮಾಡಿದೆ ಅನ್ನೋದರ ವಿಚಾರವನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಎ ಡಿ ಆರ್ ಈ ಪಟ್ಟಿಯನ್ನು ಬಿಡುಗಡೆ ಮಾಡಿರೋದು ಚುನಾವಣಾ ಆಯೋಗಕ್ಕೆ, ಅಂದರೆ ಎಲೆಕ್ಷನ್ ಕಮಿಷನ್ಗೆ ಚುನಾವಣಾ ಟೈಮ್ನಲ್ಲಿ ಅವರು ಘೋಷಿಸಿಕೊಂಡಿರುವಂತಹ ಆಸ್ತಿಯ ಆಧಾರದ ಮೇಲೆ ಇದನ್ನೆಲ್ಲ ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಅವರು ನಿಜವಾಗಿಯೂ ಅಷ್ಟು ಆಸ್ತಿಯನ್ನು ಘೋಷಿಸಿಕೊಂಡಿದ್ದಾರಾ ಅಥವಾ ಅದಕ್ಕಿಂತ ಹೆಚ್ಚಿದೆಯಾ ಅನ್ನೋದು ನಿಮ್ಮಗಳ ವಿವೇಚನೆಗೆ ಬಿಟ್ಟಿದ್ದು. ಹಾಗಾದರೆ ಗೆಳೆಯರೆ, ಮೊದಲ ಸ್ಥಾನದಲ್ಲಿ ಯಾರಿದ್ದಾರೆ ಅಂತ ನೋಡ್ತಾ ಹೋಗೋಣ. ಮೊದಲ ಸ್ಥಾನದಲ್ಲಿ Chandrababu Naidu ಇದ್ದಾರೆ. ಆಂಧ್ರ ಪ್ರದೇಶದಲ್ಲಿ ಇತ್ತೀಚೆಗೆ ಸಿ ಎಂ ಆಗಿದ್ದಂತಹ ಸಿ ಎಂ ಆದವರು Chandrababu Naidu, T D P ನಾಯಕರು ಕೂಡ Chandrababu Naidu. ಇವರ ಆಸ್ತಿ ಎಷ್ಟಿದೆ ಅನ್ನೋದನ್ನ ಹೇಳ್ತೀನಿ, ಉಸಿರು ಬಿಗಿ ಹಿಡಿದುಕೊಳ್ಳಿ. ಯಾಕೆಂದರೆ Chandrababu Naidu ಅವರ ಒಟ್ಟು ಆಸ್ತಿ ಒಂಬತ್ತು ನೂರ ಮೂವತ್ತೊಂದು ಕೋಟಿ ರೂಪಾಯಿ ಅಂತ ಅವರು ಘೋಷಿಸಿಕೊಂಡಿದ್ದಾರೆ. ಅದರ ಜೊತೆಗೆ ಎಂಟುನೂರ ಹತ್ತು ಕೋಟಿ ಚಿರಾಸ್ತಿ ಇದೆ ಅಂತ ಘೋಷಿಸಿಕೊಂಡಿದ್ದಾರೆ. ನೂರ ಇಪ್ಪತ್ತು ಕೋಟಿ ಚ ಚರಾಸ್ತಿ ಇದೆ ಅಂತ ಘೋಷಿಸಿಕೊಂಡಿದ್ದಾರೆ. ಹತ್ತು ಕೋಟಿ ಸಾಲ ಇದೆ ಅಂತ ಘೋಷಿಸಿಕೊಂಡಿದ್ದಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಇವರ ಆಸ್ತಿ ನೂರ ಹದಿನೇಳು ಕೋಟಿ ಆಗಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇವರ ಆಸ್ತಿ ಒಂಬತ್ತು ನೂರ ಮೂವತ್ತೊಂದು ಕೋಟಿ ಆಗಿದೆ. ಆನಂತರ ಇವರ ವೈಯಕ್ತಿಕ ಆದಾಯ ಹದಿನೆಂಟು ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. ಇನ್ನು ಎರಡನೇ ಸ್ಥಾನದಲ್ಲಿ ಪ್ರೇಮಾ ಖಂಡು ಅವರಿದ್ದಾರೆ. ಪ್ರೇಮಾ ಖಂಡು ಗಡಿರಾಜ್ಯ ಅರುಣಾಚಲ ಪ್ರದೇಶದ ಸಿ ಎಂ. ಇವರ ಒಟ್ಟು ಆಸ್ತಿ ಮುನ್ನೂರ ಮೂವತ್ತೆರಡು ಕೋಟಿ. ಬಿಜೆಪಿ ಇವರ ಪಕ್ಷ. ಇನ್ನೂ ಒಂದು ಸೋಜಿಗದ ಸಂಗತಿ ಏನು ಅಂದರೆ, ಇವರ ಮುನ್ನೂರ ಮೂವತ್ತೆರಡು ಕೋಟಿ ಆಸ್ತಿಯಲ್ಲಿ ನೂರ ಎಂಬತ್ತು ಕೋಟಿ ಸಾಲ ಇದೆ ಅಂತ ಘೋಷಿಸಿಕೊಂಡಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಇವರ ಆಸ್ತಿ ಇನ್ನೂರ ಇಪ್ಪತ್ತೊಂಬತ್ತು ಕೋಟಿ ಇತ್ತು. ಗೆಳೆಯರೆ, ಈಗ ಮೂರನೇ ಹೆಸರು ಹೇಳ್ತೀನಲ್ಲ, ನಿಜಕ್ಕೂ ಕೂಡ ನಿಮಗೆ ಶಾಕ್ ಆಗುತ್ತೆ. ಯಾಕೆ ಅಂದರೆ ಮೂರನೇ ಮೂರನೇ ಸ್ಥಾನದಲ್ಲಿರೋದು, ಟಾಪ್ ತ್ರೀ ಸ್ಥಾನದಲ್ಲಿರೋದು ನಮ್ಮ ಸಿ ಎಂ Siddaramaih ಅವರು. ದೇಶದ ಅತಿ ಶ್ರೀಮಂತ ಸಿ ಎಂ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿದ್ದಾರೆ ನಮ್ಮ ಸಿ ಎಂ Siddaramaih ಅವರು. ಹಾಗಾದರೆ ಸಿ ಎಂ Siddaramaih ಅವರ ಆಸ್ತಿ ಎಷ್ಟಿದೆ ಅಂತ ನೋಡೋದಾದರೆ, ಸಿ ಎಂ Siddaramaih ಅವರ ಆಸ್ತಿ ಐವತ್ತೊಂದು ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಆ ಐವತ್ತೊಂದು ಕೋಟಿಯಲ್ಲಿ ಇಪ್ಪತ್ತ್ಮೂರು ಕೋಟಿ ಸಾಲ ಇದೆ ಅಂತ ಘೋಷಿಸಿಕೊಂಡಿದ್ದಾರೆ. ಅದರಲ್ಲಿ ಪತ್ನಿಯ ಹೆಸರಲ್ಲಿ ಒಂದು ಪಾಯಿಂಟ್ ಒಂದು ಕೋಟಿ ಸಾಲ ಇದೆ ಅಂತ ಘೋಷಿಸಿಕೊಂಡಿದ್ದಾರೆ.
ಇನ್ನು ಇಲ್ಲಿ ಸೋಜಿಗ ಅನ್ಸೋದೇನು ಅಂದರೆ, Siddaramaih ಅವರ ಹೆಸರಿನಲ್ಲಿ ಬ್ಯಾಂಕ್ ಆಗಲಿ ಅಥವಾ ಇನ್ನಿತರೆ ಯಾವುದೇ ಹಣಕಾಸು ಸಂಸ್ಥೆಯಲ್ಲಿ ಒಂದು ರೂಪಾಯಿ ಕೂಡ ಸಾಲ ಇಲ್ಲ. ಆದರೆ ವೈಯಕ್ತಿಕವಾಗಿ ವ್ಯಕ್ತಿಗಳಿಂದ ಪಡೆದುಕೊಂಡಿರುವ ಸಾಲ ಇದೆ. ಅದರಲ್ಲಿ ಅವರು ಘೋಷಿಸಿಕೊಂಡಿರೋದು ಕೆ ಜೆ ಜಾರ್ಜ್ ಅವರ ಬಳಿ ನಾಲ್ಕು ಕೋಟಿ ಸಾಲ ಇದೆ ಅಂತ ಘೋಷಿಸಿಕೊಂಡಿದ್ದಾರೆ. ದಯಾನಂದ್ ಮುತ್ತಣ್ಣ ಅನ್ನುವವರ ಬಳಿ ಒಂಬತ್ತು ಪಾಯಿಂಟ್ ಒಂಬತ್ತು ಕೋಟಿ ಸಾಲ ಇದೆ ಅಂತ ಘೋಷಿಸಿಕೊಂಡಿದ್ದಾರೆ. ಅದರ ಜೊತೆಗೆ ವಿವೇಕಾನಂದ ಅನ್ನುವವರ ಬಳಿ ಒಂದು ಕೋಟಿ ಸಾಲ ಇದೆ ಅಂತ ಘೋಷಿಸಿಕೊಂಡಿದ್ದಾರೆ. ಹೀಗೆ ಬೇರೆ ಬೇರೆ ವೈಯಕ್ತಿಕ ವ್ಯಕ್ತಿಗಳಿಂದ ಅಂದರೆ ವ್ಯಕ್ತಿಗಳಿಂದ ಪಡೆದುಕೊಂಡಿರುವಂತಹ ಸಾಲ ಇಪ್ಪತ್ತ್ಮೂರು ಕೋಟಿ. ಅದರ ಜೊತೆಗೆ Siddaramaih ಅವರ ಪತ್ನಿಯು ಅವರ ಪತಿಯಾಗಿರುವಂತಹ Siddaramaih ಅವರಿಂದ ಆರು ಕೋಟಿ ವೈಯಕ್ತಿಕ ಸಾಲವನ್ನು ಪಡೆದುಕೊಂಡಿದ್ದಾರಂತೆ. ಅದರ ಜೊತೆಗೆ Siddaramaih ಅವರ ವೈಯಕ್ತಿಕ ಆದಾಯ ಇಪ್ಪತ್ತು ಲಕ್ಷ. ಗೆಳೆಯರೆ, ಸಿ ಎಂ Siddaramaih ಅವರು ಟಾಪ್ ತ್ರೀ ಸ್ಥಾನದಲ್ಲಿದ್ದಾರೆ. ನಿಜಕ್ಕೂ ಕೂಡ Siddaramaih ಅವರ ಆಸ್ತಿ ನೋಡ್ತಾ ಇದ್ದರೆ ಐವತ್ತೊಂದು ಕೋಟಿ, ಅದರಲ್ಲಿ ಇಪ್ಪತ್ತ್ಮೂರು ಕೋಟಿ ಸಾಲ, ಇದೆಲ್ಲವನ್ನು ಕೂಡ Siddaramaih ಅವರ ಅವರು ಚುನಾವಣಾ ಆಯೋಗಕ್ಕೆ ಘೋಷಿಸಿಕೊಂಡಿರೋದು. ಇನ್ನು ಸಿ ಎಂ Siddaramaih ಅವರ ಆಸ್ತಿ ಎರಡು ಸಾವಿರದ ಹದಿನೆಂಟರಲ್ಲಿ ಇಪ್ಪತ್ತು ಕೋಟಿ ಇತ್ತು. ಆರು ವರ್ಷದಲ್ಲಿ ಅದು ಐವತ್ತೊಂದು ಕೋಟಿಗೆ ಏರಿಕೆಯಾಗಿದೆ. ನಿಜಕ್ಕೂ ಸಿ ಎಂ Siddaramaih ಅವರು ಹೇಳಿರೋದು ನಿಜ ಇರ್ಬೋದೇನೋಪ್ಪ ನನಗನ್ಸುತ್ತೆ. ಅವರಿಗೆ ಇವತ್ತಿಗೂ ಕೂಡ ಸ್ವಂತ ಮನೆ ಕಟ್ಟಿಲ್ಲ ಅಂತ ಹೇಳಿದ್ರಲ್ಲ, ಅದು ನಿಜ ಇರ್ಬೋದೇನೋ. ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಗೆಳೆಯರೆ, ನಾಲ್ಕನೇ ಸ್ಥಾನದಲ್ಲಿ ನಾಗಾಲ್ಯಾಂಡ್ ಸಿ ಎಂ ಇದ್ದಾರೆ. ಐದನೇ ಸ್ಥಾನದಲ್ಲಿ ತೆಲಂಗಾಣ ಸಿ ಎಂ ರೇವಂತ್ ರೆಡ್ಡಿ ಇದ್ದಾರೆ. ಗೆಳೆಯರೆ, ನನಗೆ ಬಹಳ ಶಾಕ್ ಆಗಿದ್ದು, ಬಹಳ ಒಂದು ಸೋಜಿಗ ಅನಿಸಿದ್ದು ಮತ್ತು ಬಹಳ ಕಾಮಿಡಿ ಅನಿಸಿದ್ದೇನು ಅಂದರೆ ಎಂ ಕೆ ಸ್ಟಾಲಿನ್ ಅವರ ಆಸ್ತಿ. ಗೆಳೆಯರೆ, ಎಂ ಕೆ ಸ್ಟಾಲಿನ್ ಎಷ್ಟು ದೊಡ್ಡ ಪ್ರಭಾವಿ ನಾಯಕ ಅನ್ನೋದು ಗೊತ್ತು, ತಮಿಳುನಾಡಿನಲ್ಲಿ ಅವರ ಪ್ರಭಾವ ಎಷ್ಟಿದೆ ಅನ್ನೋದು ಗೊತ್ತು, ಅವರ ಮನೆ ಎಷ್ಟು ದೊಡ್ಡದಾಗಿದೆ ಅನ್ನೋದು ಗೊತ್ತು ಮತ್ತು ಅವರಿಗಿರುವಂತಹ ವೈಯಕ್ತಿಕ ಮತ್ತು ಅವರ ಕುಟುಂಬದ ಬಿಸ್ನೆಸ್ಗಳು ಎಷ್ಟಿದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತು. ಆದರೆ ಅವರು ತೋರಿಸಿ ತೋರಿಸಿಕೊಂಡಿರುವಂತಹ ಆಸ್ತಿ ಎಷ್ಟಿದೆಯಲ್ಲ, ಅದು ನಿಜಕ್ಕೂ ಕೂಡ ನನಗೆ ಶಾಕ್ ಅನ್ನಿಸ್ತು. ಎಂ ಕೆ ಸ್ಟಾಲಿನ್ ತೋರಿಸಿಕೊಂಡಿರುವಂತಹ ಆಸ್ತಿ ಬರೀ ಎಂಟು ಕೋಟಿ ರೂಪಾಯಿ ಆಸ್ತಿಯನ್ನು ತೋರಿಸ್ಕೊಂಡಿದ್ದಾರೆ. ಸಾಲ ಇಲ್ಲವಂತೆ, ಇವರ ವೈಯಕ್ತಿಕ ಆದಾಯ ಇಪ್ಪತ್ತೆಂಟು ಲಕ್ಷ ಅಂತ ತೋರಿಸ್ಕೊಂಡಿದ್ದಾರೆ. ಇನ್ನು ಗೆಳೆಯರೆ, ಅರ್ಧ ಜೀವನವನ್ನು ಸಿ ಎಂ ಆಗಿಯೇ ಕಳೆದಂಥವರು ಬಿಹಾರದ ನಿತೀಶ್ ಕುಮಾರ್ ಅವರು. ನಿತೀಶ್ ಕುಮಾರ್ ಅವರ ಒಟ್ಟು ಆಸ್ತಿ ಎಷ್ಟಿದೆ ಅಂತ ಅವರು ಘೋಷಿಸ್ಕೊಂಡಿದ್ದೇನು ಅಂದರೆ, ಒಟ್ಟು ನಿತೀಶ್ ಕುಮಾರ್ ಅವರು ಒಂದು ಕೋಟಿ ಆಸ್ತಿಯನ್ನು ಅವರು ಘೋಷಿಸ್ಕೊಂಡಿದ್ದಾರೆ. ಸೊ ಇದುವರೆಗೂ ಕೂಡ ನಿತೀಶ್ ಕುಮಾರ್ ಅವರು ಅರ್ಧ ಜೀವನವನ್ನು ಸಿ ಎಂ ಆಗಿಯೇ ಕಳೆದಿದ್ದಾರೆ. ಅವರ ಆಸ್ತಿ ಒಂದು ಕೋಟಿಯಂತೆ, ಸಾಲ ಯಾವುದು ಇಲ್ಲ ಅಂತ ಘೋಷಿಸ್ಕೊಂಡಿದ್ದಾರೆ. ಇನ್ನು ಬಹಳ ಅಂದರೆ ಬಹಳ ಒಂದು ಎಲ್ರಿಗೂ ಕೂಡ ಕುತೂಹಲ ಇರೋದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi Adityanath ಅವರ ಆಸ್ತಿ ಎಷ್ಟಿದೆ ಅನ್ನೋದು ಬಹಳ ಕುತೂಹಲವಾಗಿತ್ತಿದು. ಸೊ ಹಾಗಾಗಿ Yogi Adityanath ಅವರು ಘೋಷಿಸಿಕೊಂಡಿರುವಂತಹ ಆಸ್ತಿ ಒಂದು ಕೋಟಿ ಆಸ್ತಿಯನ್ನು ಘೋಷಿಸಿಕೊಂಡಿದ್ದಾರೆ. ಅದರಲ್ಲಿ ಚಿರಾಸ್ತಿ, ಚರಾಸ್ತಿ ಅದೆಲ್ಲವೂ ಕೂಡ ಸೇರಿದೆ ಮತ್ತು ಸಾಲ ಇಲ್ಲ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ Yogi Adityanath ಅವರ ಆಸ್ತಿ ತೊಂಬತ್ತೈದು ಲಕ್ಷ ಇತ್ತು, ಈಗ ಅದು ಒಂದು ಕೋಟಿಗೆ ಏರಿಕೆಯಾಗಿದೆ. ಇನ್ನು ಗೆಳೆಯರೆ, ದೇಶದ ಅತ್ಯಂತ ಬಡ ಮುಖ್ಯಮಂತ್ರಿಗಳು ಯಾರು ಅನ್ನೋದರ ಡೀಟೇಲ್ನ ಹೇಳ್ತಾ ಹೋಗ್ತೀನಿ. ನಿಮಗೇನು ಅನ್ಸುತ್ತೆ ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ಯಾಕೆಂದರೆ ದೇಶದ ಅತ್ಯಂತ ಬಡ ಮುಖ್ಯಮಂತ್ರಿಗಳು, ಇಡೀ ದೇಶದಲ್ಲಿ ಪ್ರಭಾವವನ್ನು ಬೀರಿರುವಂಥವರು ಅವರು ಬೇರೆ ಯಾರೂ ಅಲ್ಲ, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು. ಮಮತಾ ಬ್ಯಾನರ್ಜಿ ಅವರ ಒಟ್ಟು ಆಸ್ತಿ ಕೇವಲ ಹದಿನೈದು ಲಕ್ಷ ಗೆಳೆಯರೆ. ಅದು ಎರಡು ಸಾವಿರದ ಹದಿನೆಂಟರಲ್ಲಿ ಮೂವತ್ತು ಲಕ್ಷ ಇತ್ತು, ಈಗ ಅರ್ಧಕ್ಕರ್ಧ ಕಡಿಮೆಯಾಗಿದೆ. ಬಹುಶಃ ದಾನ ಧರ್ಮ ಅದೆಲ್ಲವನ್ನು ಕೂಡ ಅವರು ಮಾಡಿರ್ಬೋದು. ಹಾಗಾಗಿ ಹದಿನೈದು ಲಕ್ಷ ಆಸ್ತಿ ಕಡಿಮೆಯಾಗಿದೆ, ಸಾಲ ಅಂತೂ ಅವರಿಗೆ ಇಲ್ಲ. ಇನ್ನು ಜಮ್ಮು ಕಾಶ್ಮೀರದ ಸಿ ಎಂ ಓಮರ್ ಅಬ್ದುಲ್ಲಾ ಅವರ ಬಳಿ ಕೇವಲ ಐವತ್ತೈದು ಲಕ್ಷ ಆಸ್ತಿ ಅಂತ ಘೋಷಿಸಿಕೊಂಡಿದ್ದಾರೆ. ಆ ನಂತರ ಪಿನರಾಯಿ ವಿಜಯನ್ ಅವರು ಇಪ್ಪತ್ತೈದು ಲಕ್ಷ ಆಸ್ತಿ ಇದೆ ಅಂತ ಘೋಷಿಸಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ದೇಶದ ಸಿ ಎಂಗಳ ಆಸ್ತಿ ವಿವರ ಈಗ ಸಿಕ್ಕಿದೆ ಗೆಳೆಯರೆ. ಇದೆಲ್ಲವೂ ಕೂಡ ಅವರು ಚುನಾವಣಾ ಆಯೋಗಕ್ಕೆ ಕೊಟ್ಟಂತಹ ಡೀಟೇಲ್ಸ್, ಅವರು ಘೋಷಿಸಿಕೊಂಡಿರುವಂತಹ ಡೀಟೇಲ್ಸ್. ನಾನು Congress, B J P, J D S ಅಥವಾ ಇನ್ಯಾವುದೋ ಪಕ್ಷದ ರಾಜಕಾರಣಿಗಳ ಬಗ್ಗೆ ಮಾತನಾಡ್ತಾ ಇಲ್ಲ, ಎಲ್ಲ ಪಕ್ಷದ ರಾಜಕಾರಣಿಗಳ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಇದ್ಯಾವುದೂ ಕೂಡ ನಿಜ ಅಂತ ನನಗೆ ಅನಿಸ್ತಾ ಇಲ್ಲ. ಎಲ್ಲರೂ ಕೂಡ ಚುನಾವಣಾ ಆಯೋಗಕ್ಕೆ ಒಂದೊಂದು ಅಫಿಡವಿಟನ್ನು ಸಲ್ಲಿಸ್ತಾರೆ. ಆ ಒಂದು ಅಫಿಡವಿಟ್ನಲ್ಲಿ ಎಷ್ಟಿರುತ್ತಲ್ಲ ಅದನ್ನು ಈ ಒಂದು ಎ ಡಿ ಆರ್ ಸಂಸ್ಥೆ ರಿಪೋರ್ಟ್ ಮಾಡಿರುತ್ತೆ. ರಿಪೋರ್ಟ್ ಮಾಡಿ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿರುತ್ತೆ. ನಿಜಕ್ಕೂ ಇದೆಲ್ಲವೂ ಕೂಡ ನಿಜಾನ? ಇವರಿವರ ಆಸ್ತಿ ಇಷ್ಟೇ ಕೋಟಿನ, ಇದಕ್ಕೂ ಹೆಚ್ಚಿರ್ಬೋದಲ್ಲ ಅಂತ ನನಗೂ ಕೂಡ ಅನ್ಸುತ್ತೆ. ನಿಮಗೇನಾದರೂ ಆ ರೀತಿಯಾಗಿ ಅನಿಸಿದ್ರೆ ಯಾರ ಆಸ್ತಿ ಹೆಚ್ಚಿರಬಹುದು, ಯಾರ ಆಸ್ತಿ ನೀವು ಊಹೆ ಮಾಡಿದ್ದೆಷ್ಟಿತ್ತು, ಈ ಒಂದು ಪಟ್ಟಿಯಲ್ಲಿ ಅವರ ಒಂದು ಆಸ್ತಿ ಬಗ್ಗೆ ಕೇಳಿದಾಗ ನಿಮಗೆಷ್ಟು ಶಾಕ್ ಆಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.